ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಆಸ್ತಿ ಶ್ರೀಮಂತಿಕೆ ನಿಜವಾದ ಸಂಪತ್ತಲ್ಲ: ಡಾಕ್ಟರ್ ವಾದಿರಾಜ್. ಜನರನ್ನ ಸಂಕಷ್ಟಕ್ಕೆ ನೂಕಿ ಯಾವ ಅಭಿವೃದ್ಧಿ ಸಾಧ್ಯ: ಬಸವರಾಜ ಬೊಮ್ಮಾಯಿ. ದರ್ಶನ್ ಪ್ರಕರಣ ಕುರಿತು ಯಾರೂ ಮಾತನಾಡಬೇಡಿ: ಸಿದ್ದರಾಮಯ್ಯ ಖಡಕ್ ಎಚ್ಚರಿಕೆ. ಚನ್ನಪಟ್ಟಣದ ಬಗ್ಗೆ ಡಿಕೆಶಿಗೆ ದಿಢೀರ್ ಮಮತೆ: ಎಚ್ಡಿಕೆ ವ್ಯಂಗ್ಯ. ದಾವಣಗೆರೆ ತಪೋವನದಲ್ಲಿ ಡಾಕ್ಟರ್ ಶಶಿಕುಮಾರ್ ನೇತೃತ್ವದಲ್ಲಿ ಯೋಗ ದಿನ. ವಿಶ್ವ ಯೋಗ ದಿನದ ಅಂಗವಾಗಿ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಕೇಂದ್ರೀಯ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಅನುಸಂಧಾನ ಸಂಸ್ಥೆಯಲ್ಲಿ ಒಂದು ದಿನದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆಯಲ್ಲಿ ಸ್ವಯಂ ಯೋಗದಿಂದ ಸ್ವಯಂ ಜಾಗೃತಿ ಎಂಬ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕೇಂದ್ರೀಯ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದ ನೋಡಲ್ ಅಧಿಕಾರಿ ಡಾಕ್ಟರ್ ವಾದಿರಾಜ್ ಮಾತನಾಡಿ, ಶ್ರೀಮಂತಿಕೆ ಆಸ್ತಿ ನಿಜವಾದ ಸಂಪತ್ತಲ್ಲ, ಮನುಷ್ಯನ ನಿಜವಾದ ಸಂಪತ್ತು ಆರೋಗ್ಯ ಎಂದು ಹೇಳಿದರು. ಎಲ್ಲರೂ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದರ ಮೂಲಕವಾಗಿ ದೈಹಿಕ ಮತ್ತು ಮಾನಸಿಕ ಸದೃಢತೆಯ ಜೊತೆಗೆ ಆರೋಗ್ಯಕರ ಸಮಾಜದ ನಿರ್ಮಾಣ ಮಾಡುವಂತೆ ಕರೆ ನೀಡಿದರು. ಪ್ರಸ್ತುತ ಒತ್ತಡದ ಜೀವನದಲ್ಲಿ ಆರೋಗ್ಯಕರವಾಗಿರಲು ಯೋಗ ಸಾಕಷ್ಟು ಅನುಕೂಲ ಕಲ್ಪಿಸುತ್ತಿದೆ. ಋಷಿ ಮುನಿಗಳಿಂದಲೂ ಕೂಡ ಯೋಗದ ಜೀವನ ಶೈಲಿ ಎಂದಿಗೂ ಮಾರ್ಗದರ್ಶನವಾಗಿದೆ ಎಂದು ಡಾಕ್ಟರ್ ವಾದಿರಾಜ್ ಹೇಳಿದರು. ಸಮಾರಂಭದಲ್ಲಿ ODP ಸಂಸ್ಥೆ ಜಯಶೀಲ, ಫಿಸಿಯೋಥೆರಪಿಸ್ಟ್ ರಮ್ಯಾ, ಕಾರ್ತಿಕ್, ಅಭಿಯಂತರರಾದ ನಾಗೇಶ್, MTA Yashwant, ಸಂಸ್ಥೆಯ ಕಚೇರಿ ಸಹಾಯಕಿ ಚೈತ್ರ ಉಪಸ್ಥಿತರಿದ್ದರು. ಜನರನ್ನು ಸಂಕಷ್ಟಕ್ಕೆ ನೂಕಿ ಯಾವ ಅಭಿವೃದ್ಧಿ ಮಾಡಲು ಸಾಧ್ಯ? GSTಯಲ್ಲಿ ದೊಡ್ಡ ಪ್ರಮಾಣದ ಸೋರಿಕೆಯಾಗುತ್ತಿದ್ದು ಅದನ್ನು ತಡೆಗಟ್ಟಿದರೆ ಸಾಕಷ್ಟು ಆದಾಯ ಬರುತ್ತದೆ ಎಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಸಂಸದ ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ. ಹಾವೇರಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಬೆಲೆ ಏರಿಕೆಯಾದರೆ ಹಣದುಬ್ಬರ ಜಾಸ್ತಿಯಾಗುತ್ತದೆ, ಜನಸಾಮಾನ್ಯರ ಮೇಲೆ ಹೊರೆ ಆಗುತ್ತದೆ, ಖರ್ಚು ಹೆಚ್ಚಾಗುತ್ತದೆ, ಅದು ಹೇಗೆ ಅಭಿವೃದ್ಧಿ ಮಾಡಲು ಸಾಧ್ಯ? ಇದೊಂದು ವಿಪರ್ಯಾಸ ಎಂದು ಹೇಳಿದರು. ಆರ್ಥಿಕವಾಗಿ ಕೇವಲ ಗ್ಯಾರಂಟಿ ಅಷ್ಟೇ ಅಲ್ಲ, ಆರ್ಥಿಕ ವ್ಯವಸ್ಥೆ ಹಾಳು ಮಾಡಿದ್ದಾರೆ. ಈ ರಾಜ್ಯದಲ್ಲಿ GSTಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಸೋರಿಕೆಯಾಗುತ್ತಿದೆ. ಅಡಿಕೆ ವ್ಯಾಪಾರ, ಪ್ಲಾಸ್ಟಿಕ್ ವ್ಯಾಪಾರದಲ್ಲಿ ಸೋರಿಕೆಯಾಗುತ್ತಿದೆ. ಸ್ಕ್ರ್ಯಾಪ್ ವ್ಯಾಪಾರದಲ್ಲಿ ಸೋರಿಕೆಯಾಗುತ್ತಿದ್ದು CM ಸುಮ್ಮನೆ ಕೂತಿದ್ದಾರೆ ಯಾಕೆ ಎಂದು ಪ್ರಶ್ನಿಸಿದರು. ಸರಿಯಾಗಿ ಆರ್ಥಿಕ ನಿರ್ವಹಣೆ ಮಾಡಿದರೆ ಅಲ್ಲೇ ಸಾಕಷ್ಟು ಆದಾಯ ಬರುತ್ತದೆ. ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಿಸಿ ಜನರ ಮೇಲೆ ತೆರಿಗೆ ಹಾಕುವುದಲ್ಲ, ನಿಮ್ಮ ಆಡಳಿತದ ಬಿಗಿ ಮಾಡಿ, ಆಡಳಿತ ಸುಧಾರಣೆ ಮಾಡಿ, ಸಂಪನ್ಮೂಲ ಕ್ರೋಢೀಕರಿಸಿ ಯಾವ ಯೋಜನೆಗೆ ಯಾವ ಸಂದರ್ಭದಲ್ಲಿ ಯಾವ ರೀತಿಯ ಆದ್ಯತೆ ನೀಡಬೇಕು ಮತ್ತು ಸಮಯ ಮತ್ತು ಹಣ ಸರಿಯಾಗಿ ನಿರ್ವಹಣೆ ಮಾಡಿದರೆ ಪರಿಹಾರ ಇದೆ. ಅದನ್ನು ಬಿಟ್ಟು ಸರಳ ಮಾರ್ಗ ಅನುಸರಿಸಿ ಜನರಿಂದ ತೆರಿಗೆ ಸಂಗ್ರಹಿಸಿ ಹಂಚಿಕೆ ಮಾಡುತ್ತಿದ್ದಾರೆ. ಮತ್ತೊಂದು ಜನರ ಮೇಲೆ ತೆರಿಗೆ ಹಾಕುವ ಸರಳ ಮಾರ್ಗ ಅನುಸರಿಸಿದ್ದಾರೆ. ದುಡಿಯುವ, ದುಡಿಸುವ, ಆದಾಯ ಹೆಚ್ಚಿಸುವ ದಕ್ಷ ಆಡಳಿತ ಕಡೆಗೆ ಗಮನ ಕೊಡುತ್ತಿಲ್ಲ ಎಂದು ಆರೋಪಿಸಿದರು. ರಾಜ್ಯ ಸರ್ಕಾರ ಗ್ಯಾರಂಟಿ ಕೊಡುವುದಾಗಿ ಹೇಳಿ ಅಧಿಕಾರಕ್ಕೆ ಬಂದಿದ್ದಾರೆ. ಗ್ಯಾರಂಟಿ ಸ್ಥಗಿತಗೊಳಿಸಲು ನಾವು ಹೇಳುವುದಿಲ್ಲ. ಗ್ಯಾರಂಟಿ ಯೋಜನೆಗಳು ಬಡವರಿಗಾಗಿ ಇದ್ದು ಅವುಗಳನ್ನು ಮುಂದುವರಿಸಬೇಕು. ಅದರ ಜೊತೆಗೆ ಸಂಪನ್ಮೂಲ ಕ್ರೋಢೀಕರಿಸಿ ರಾಜ್ಯದ ಅಭಿವೃದ್ಧಿಯನ್ನು ಮಾಡಬೇಕು ಎಂದು ಆಗ್ರಹಿಸಿದರು.
ದೊಡ್ಡ ವಿಪರ್ಯಾಸ. ಬೆಲೆ ಏರಿಕೆ ಆದರೆ ಹಣದುಬ್ಬರ ಜಾಸ್ತಿ ಆಗುತ್ತೆ, ಜನಸಾಮಾನ್ಯರ ಮೇಲೆ ಹೊರೆ ಆಗುತ್ತೆ, ಅವರ ಆದಾಯ ಖರ್ಚು ಜಾಸ್ತಿ ಆಗುತ್ತೆ. ಅದು ಹೆಂಗೆ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ? ಜನರನ್ನು ಸಂಕಷ್ಟಕ್ಕೆ ನೂಕಿ ಅದ್ಯಾವ ಅಭಿವೃದ್ಧಿ ಮಾಡ್ತಾರೆ ಮುಖ್ಯಮಂತ್ರಿಗಳು? ದಯವಿಟ್ಟು ಹೇಳಬೇಕು. ಇವತ್ತು ಆರ್ಥಿಕವಾಗಿ ಕೇವಲ ಗ್ಯಾರಂಟಿ ಅಷ್ಟೇ ಅಲ್ಲ, ಇಡೀ ಆರ್ಥಿಕ ವ್ಯವಸ್ಥೆನ ಹಾಳು ಮಾಡಿದ್ದಾರೆ. ಸಂಪನ್ಮೂಲ ಕ್ರೋಢೀಕರಿಸೋದ್ರಲ್ಲಿ ವಿಫಲ ಆಗಿದ್ದಾರೆ. ಈ ರಾಜ್ಯದಲ್ಲಿ GSTಯಲ್ಲಿ ಇವತ್ತು ವಿಶೇಷವಾಗಿ 2-3 ಟ್ರೇಡಲ್ಲಿ ಭಾಳ ದೊಡ್ಡ ಸೋರಿಕೆ ಆಗ್ತಾ ಇದೆ. ಸ್ಕ್ರ್ಯಾಪ್, ನಾನು ಹೇಳ್ಬಿಡ್ತೀನಿ, ಸ್ಕ್ರ್ಯಾಪ್ ಡೀಲಿಂಗಲ್ಲಿ ದೊಡ್ಡ ಪ್ರಮಾಣದ ಸೋರಿಕೆ ಆಗ್ತಾ ಇದೆ. ಮುಖ್ಯಮಂತ್ರಿಗಳು ಸುಮ್ಮನೆ ಕೂತಿದ್ದಾರೆ. ಯಾಕೆ? ಸ್ಕ್ರ್ಯಾಪ್ ವ್ಯವಹಾರದಲ್ಲಿ ದೊಡ್ಡ ಲೀಕೇಜ್ ಆಗ್ತಾ ಇದೆ, ಅಡಿಕೆ ವ್ಯಾಪಾರದಲ್ಲಿ ಲೀಕೇಜ್ ಆಗ್ತಾ ಇದೆ, ಪ್ಲಾಸ್ಟಿಕ್ ವ್ಯಾಪಾರದಲ್ಲಿ ಲೀಕೇಜ್ ಆಗ್ತಾ ಇದೆ. ಸರಿಯಾಗಿ ಬಿಗಿ ಕ್ರಮ ತೆಗೆದುಕೊಂಡ್ರೆ ಅಲ್ಲೇ ಸಾಕಷ್ಟು ಆದಾಯ ಬರ್ತದೆ. ಪೆಟ್ರೋಲ್ ಡೀಸೆಲ್ ಹೆಚ್ಚು ಮಾಡಿ ಜನರ ಮೇಲೆ ತೆರಿಗೆ ಹಾಕೋದಲ್ಲ, ನಿಮ್ಮ ಆಡಳಿತದ ಬಿಗಿಯನ್ನು ಸುಧಾರಣೆಯನ್ನು ಮಾಡಿ ಲೀಕೇಜನ್ನು ತಪ್ಪಿಸಿ ಸಂಪನ್ಮೂಲ ಕ್ರೋಢೀಕರಿಸಿ ಮತ್ತು ಯಾವ ಯೋಜನೆಗೆ ಯಾವ ಸಂದರ್ಭದಲ್ಲಿ ಯಾವ ಪ್ರಯಾರಿಟಿಯಲ್ಲಿ ಕೊಡಬೇಕನ್ನುವಂಥ ಚಿಂತನೆಯನ್ನು ಮಾಡಿದರೆ ಮತ್ತು ಅಂತಿಮವಾಗಿ time and money, time and money, ಸಮಯ ಮತ್ತು ಹಣ, ಇದನ್ನು ಸರಿಯಾಗಿ ನಿರ್ವಹಣೆ ಮಾಡಿದರೆ ಪರಿಹಾರ ಇದೆ. ಅದನ್ನು ಬಿಟ್ಬಿಟ್ಟು ಅತ್ಯಂತ ಸುಲಭ ಏನಪ್ಪ, ಎರಡು ಸುಲಭದ ಕೆಲಸ ಮಾಡ್ಯಾರ. ಜನರಿಂದ ತೆರಿಗೆ ತೊಗೊಂಡು ಬಂದು ಅದನ್ನು ಹಂಚೋದು ಭಾಳ ಸುಲಭ, ಅದಕ್ಕೇನು ಬುದ್ಧಿವಂತಿಕೆ ಬೇಕಾಗಿಲ್ಲ. ಎರಡನೇದು ಜನರ ಮೇಲೆ ನೇರವಾಗಿ ತೆರಿಗೆ ಹಾಕೋದು ಭಾಳ ಸುಲಭ. ಸುಲಭದ ಮಾರ್ಗನ ಹುಡ್ಕೊಂಡಿದ್ದಾರೆ. ದುಡಿಯುವ, ದುಡಿಸುವ, ಆದಾಯವನ್ನು ಹೆಚ್ಚಿಸುವಂಥ, ಸೋರಿಕೆಯನ್ನು ಕಡಿಮೆ ಮಾಡುವಂಥ ದಕ್ಷ ಆಡಳಿತ ಕಡೆ ಅವ್ರ ಲಕ್ಷ್ಯ ಇಲ್ಲ. ಹಿಂಗಾಗಿ ಇದು ವಿಫಲವಾಗಿದ್ದಾರೆ.
ಸರ್, ಅಭಿವೃದ್ಧಿ ವಿಚಾರ ಅಂತ ಹೇಳ್ತಾ ಇದ್ದಾರೆ ಕರೆ, ಅದು ಗ್ಯಾರಂಟಿಯಿಂದಾನೆ. ಈ ಗ್ಯಾರಂಟಿನ ಬಂದ್ ಮಾಡಬೇಕು ಅಂತೇಳಿ ಬಿಜೆಪಿ ನಾಯಕರು ಎಲ್ಲೂ ಧ್ವನಿಯಿಂದ ಹೇಳ್ತಾ ಇಲ್ಲ.
ಇಲ್ರಿ, ಯಾಕೆ ಹೇಳ್ಬೇಕು?
ಬಂದ್ ಮಾಡಿ ಅಂತ ಹೋರಾಟ ಮಾಡಿಲ್ಲ ಸರ್.
ಯಾಕೆ ನಾವ್ ಯಾಕೆ ಬಂದ್ ಮಾಡಂತ ಹೇಳಿ?
ಹೋರಾಟ ಮಾಡಿ
ಅಲ್ಲಪ್ಪ, ನಮ್ಗೆ ಗ್ಯಾರಂಟಿ ಕೊಡ್ರಿ ಅಂತ ಹೇಳ್ತೀವಿ ನಾವು, ಬಂದ್ ಮಾಡಂತ ಯಾಕೆ ಹೇಳ್ಬೇಕು?
ಅಲ್ಲ, ಗ್ಯಾರಂಟಿಯಿಂದಾನೆ.
ನೀವು ಒಂದ್ ನಿಮಿಷ ಕೇಳ್ರಿ, ಉತ್ತರ ಕೇಳ್ರಿ. ನೀವು ಗ್ಯಾರಂಟಿ ಕೊಡ್ತೀವಿ ಅಂತ ಜನರಿಗೆ ಹೇಳಿ ಬಂದಿರಿ, ಗ್ಯಾರಂಟಿ ಕೊಡ್ರಿ, ಅದರ ಸಂಪನ್ಮೂಲ, ಅದಕ್ಕೆ ವಿಶೇಷ ಸಂಪನ್ಮೂಲ ಕ್ರೋಢೀಕರಿಸಿ ಕೊಡ್ರಿ. ಆ ಕೆಲಸ ಮಾಡೋದು ಬಿಟ್ಟು ನೀವು ಗ್ಯಾರಂಟಿ ಬೇಕೋ ಬೇಡ ಅಂತಂದ್ರೆ, ಗ್ಯಾರಂಟಿ ಬಡವ್ರಿಗಾಗಿದೆ ಕೊಡ್ರಿ ನೋಡೋಣ, ಕೊಡ್ರಿ. ಕೊಟ್ಟು ಸಂಪನ್ಮೂಲ ಅದಕ್ಕೆ ಕ್ರೋಢೀಕರಿಸಿ ಮಾಡಿ ಅಭಿವೃದ್ಧಿನೂ ಮಾಡಬೇಕು, ಗ್ಯಾರಂಟಿನೂ ಕೊಡಬೇಕು. ಆವಾಗ ಸಿದ್ದರಾಮಯ್ಯ ಅವ್ರಿಗೆ ಶಬಾಷ್ ಅಂತೇವಿ. ಒಂದು ಕಡೆ ಅಭಿವೃದ್ಧಿ ಶೂನ್ಯ ಮಾಡಿ ಜನರಿಗೆ ತೆರಿಗೆ ಹಾಕಿದರೆ ಇದು ಸರಿಯಾದಂಥ ಆಡಳಿತ ಅಲ್ಲ.
ಗ್ಯಾರಂಟಿಗಾಗಿ ವಿಶೇಷ ಸಂಪನ್ಮೂಲ ಕ್ರೋಢೀಕರಿಸಿಕೊಡಿ, ಆಗ ನಾವು ಸಿಎಂ ಸಿದ್ದರಾಮಯ್ಯಗೆ ಶಭಾಸ್ ಹೇಳುತ್ತೇವೆ. ಅಭಿವೃದ್ಧಿ ಶೂನ್ಯ ಮಾಡಿ ಜನರ ಮೇಲೆ ತೆರಿಗೆ ಹಾಕಿದರೆ ಅದು ಸರಿಯಾದುದಲ್ಲ ಎಂದು ಹೇಳಿದರು. ದರ್ಶನ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಹತ್ಯೆಯ ಪ್ರಕರಣ ಕುರಿತಂತೆ ಯಾರೂ ಕೂಡ ತುಟಿ ಬಿಚ್ಚಬೇಡಿ ಎಂದು ಮಂತ್ರಿಗಳಿಗೆ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಖಡಕ್ ಎಚ್ಚರಿಕೆ ನೀಡಿದ್ದಾರೆ ಎಂದು ತಿಳಿದುಬಂದಿದೆ. ಹತ್ಯೆಯ ದೃಶ್ಯಾವಳಿ ಪ್ರಸ್ತಾಪಿಸಿ ಈ ರೀತಿಯ ಕ್ರೂರತನ ನಾನು ನೋಡಿಯೇ ಇಲ್ಲ ಎಂದು ಹೇಳಿರುವುದಾಗಿ ತಿಳಿದುಬಂದಿದೆ.
ಚನ್ನಪಟ್ಟಣದ ಬಗ್ಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ದಿಢೀರ್ ಮಮತೆ ಬಂದಿದೆ ಎಂದು ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ವ್ಯಂಗ್ಯವಾಡಿದ್ದಾರೆ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ದೆಹಲಿಯಲ್ಲಿ ಯೋಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇಲ್ಲಿಯವರೆಗೆ ಚನ್ನಪಟ್ಟಣ ಅಭಿವೃದ್ಧಿ ಮಾಡಬೇಡಿ ಎಂದು ಡಿಕೆ ಶಿವಕುಮಾರನ ತಡೆದಿದ್ದು ಯಾರು? ಸಂಸದರಾಗಿ ಡಿಕೆ ಶಿವಕುಮಾರ್ ಸಹೋದರನ ಕೊಡುಗೆ ಏನು? ಅವರು ಯಾರು ಬೇಕಾದರೂ ಅಭ್ಯರ್ಥಿ ಆಗಬಹುದು ಎಂದು ಹೇಳಿದರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಬೇಕಾದರೂ ಅಭ್ಯರ್ಥಿ ಆಗಬಹುದು, ನಮ್ಮ ಕಡೆಯಿಂದ ಅಭ್ಯರ್ಥಿ ಯಾರು ಎಂದು ಕಾಲ ನಿರ್ಧರಿಸುತ್ತದೆ ಎಂದು ತಿಳಿಸಿದರು. ದಾವಣಗೆರೆಯ ದೊಡ್ಡಬಾತಿಯಲ್ಲಿರುವ ತಪೋವನ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕಾಲೇಜು ಆಸ್ಪತ್ರೆ ಸಂಯುಕ್ತಾಶ್ರಯದಲ್ಲಿ ಸಂಸ್ಥೆಯ ಚೇರ್ಮನ್ ಶಶಿಕುಮಾರ್ ಮೆಹರ್ವಾಡೆ ನೇತೃತ್ವದಲ್ಲಿ ಯೋಗ ದಿನಾಚರಣೆ ನೆರವೇರಿತು.
ನಮ್ಮ ಪ್ರಾಣಶಕ್ತಿ ಹೆಚ್ಚಾದಂತೆಲ್ಲ ನಮ್ಮ ದೇಹ ಶಕ್ತಿ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಕೊನೆಯದಾಗಿ ಎಲ್ಲಿಂದ ಬಿಟ್ಟಿದೀವೋ ಅಲ್ಲಿಂದನೇ ನಿಧಾನವಾಗಿ ಉಸಿರನ್ನು ತಗೊಳ್ಳಿ. ಇನ್ನೊಂದು ಮುಗಿದ ಉಸಿರನ್ನು ಹೊರಗಾಕಿ ಅಲ್ಲಿಗೆ ನಿಲ್ಲಿಸಿ. ಸಹಜ ಉಸಿರಾಟದ ಕಡೆ ಗಮನ ಕೊಡ್ತಾ ಹೋಗಿ. ಎರಡು ಮೂಗಿಂದ ಉಸಿರನ್ನು ತಗೊಳ್ಳಿ, ಎರಡು ಮೂಗಿಂದ ಉಸಿರನ್ನು ಹೊರಗಾಕಿ. ಈಗ ಶೀತಲಿ ಪ್ರಾಣಾಯಾಮ.
ಚೇರ್ಮನ್ ಶಶಿಕುಮಾರ್ ಮಾತನಾಡಿ ಯೋಗ ಹಾಗೂ ಆರೋಗ್ಯ ಕುರಿತಂತೆ ವಿವರಿಸಿದರು. ಹರಿಹರ ತಾಲೂಕು ಶಾಸಕ ಬಿಪಿ ಹರೀಶ್, ಮಾಜಿ ಶಾಸಕ ಶಿವಶಂಕರ್, ಕಾಂಗ್ರೆಸ್ ನಾಯಕ ಶ್ರೀನಿವಾಸ್ ನಂದಿಗಾವಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.